ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಪ್ರಶ್ನೆ ಒಂದು, ಬಹು ಆಯ್ಕೆಯ ಪ್ರಶ್ನೆಗಳು ಎಂಟು ಅಂಕದ್ದು, ಒಂದು ಪ್ರಶ್ನೆ ಒಂದು ಅಂಕ, ಇಂಥವು ಎಂಟು ಪ್ರಶ್ನೆಗಳೇ ಇರ್ತಾವೆ. ಪ್ರತಿಯೊಂದು ಪ್ರಶ್ನೆ ಒಂದು ಅಂಕ ಇರುತ್ತೆ, ಅಂದ್ರೆ ಟೋಟಲ್ ಎಂಟು ಅಂಕ ಆಗುತ್ತೆ. ಅದರಲ್ಲಿ ಒಂದನೇದ್ದು ಮೂರು ಕಮ ಏಳು ಕಮ ಹನ್ನೊಂದು ಕಮ ಹದಿನೈದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹತ್ತನೆಯ ಪದ ಎಷ್ಟು ಅಂತ ಕೇಳ್ತಾರ ಅವ್ರು. ಇದು ಸಮಾಂತರ ಶ್ರೇಣಿ ಕೊಟ್ಟಾರ. ಕೊಟ್ಟ ಬಳಕ ಈ ಸಮಾಂತರ ಶ್ರೇಣಿಯಲ್ಲಿ ಹತ್ತನೇ ಪದ ಎಷ್ಟದ ಅಂತ ಕೇಳಿ ಆಪ್ಷನ್ ಎ ಮೂವತ್ತೈದು, ಆಪ್ಷನ್ ಬಿ ಮೂವತ್ತೊಂಬತ್ತು, ಆಪ್ಷನ್ ಸಿ ನಲವತ್ತು, ಆಪ್ಷನ್ ಡಿ ನಲವತ್ತ ಏಳು. ಹತ್ತನೆಯ ಪದ ಬೇಕು ನಿಮಗೆ. ಹತ್ತನೇ ಪದ ಬೇಕು ಅಂದ್ರ ಎ ಹತ್ತು, ಯಾಕಂದ್ರ ಆಪ್ಷನ್ಸ್ನಾಗಿದ್ರೆ ಶಾರ್ಟ್ ಆಗಿ ಬಿಡಿಸಿ ನೋಡ್ಬೇಕು. ಎ ಪ್ಲಸ್ ಒಂಬತ್ತು ಡಿ, ಎ ಅಂದ್ರ ಎಷ್ಟು ಅಂದ್ರ ಮೂರು ಪ್ಲಸ್ ಒಂಬತ್ತು, ಡಿ ಅಂದ್ರ ಏಳರಾಗ ಮೂರು ಕಳೀರಿ ನಾಲ್ಕು, ಮೂರಕ್ಕ ಮೂರು ಪ್ಲಸ್ ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರರಲ್ಲಿ ಮೂರು ಕೂಡ್ಸಿದ್ರ ಮೂವತ್ತ ಒಂಬತ್ತಾಗುತ್ತೆ, ತರ್ಟಿ ನೈನ್ ಆಯ್ತು. ಅಂದ್ರ ಆಪ್ಷನ್ ಯಾವತ್ತು ಕರೆಕ್ಟ್ ಆಗುತ್ತೆ? Option B correct, option B thirty nine ಅಂತ ಬರೀಬೇಕು. ಎರಡನೇ ಎಕ್ಸ್ ಅಧಿಕ ಎರಡು ವೈ ಮೈನಸ್ ನಾಲ್ಕು ಈಕ್ವಲ್ ಟು ಜೀರೋ ಮತ್ತು ಎರಡು ಎಕ್ಸ್ ಪ್ಲಸ್ ನಾಲ್ಕು ನಾಲ್ಕು ವೈ ಮೈನಸ್ ಹನ್ನೆರಡು ಈಕ್ವಲ್ ಟು ಜೀರೋ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ಆಪ್ಷನ್ ಎ ಛೇದಿಸುವ ರೇಖೆಗಳು, ಬಿ ಲಂಬ ರೇಖೆಗಳು, ಸಿ ಅಂತ್ಯಗೊಳ್ಳುವ ರೇಖೆಗಳು, ಡಿ ಸಮಾಂತರ ರೇಖೆಗಳು ಅಂತ. ಈ ಸಮೀಕರಣ ತಗೊಂಡು ನೋಡ್ಕೊಂಡಾಗ ಇದರಲ್ಲಿ ಯಾವ್ದಾಗ್ತದ ಅಂತ ಕೇಳ್ಯಾರ ಅವ್ರು. ಇದು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ನಾಲ್ಕು ಈಕ್ವಲ್ ಟು ಜೀರೋ. ಎದ ಬೆಲೆ ಒಂದು, ಎ ಒನ್ ಅಂತ ಕರಿತೀವಿ. ಇದು ಬಿ ಒನ್ ಎರಡು, ಸಿ ಒನ್ ಮೈನಸ್ ನಾಲ್ಕು. ಇದೇ ರೀತಿಯಾಗಿ ಇದರ ಟೂ ಎಕ್ಸ್ ಅಂತ ಅದ ಪ್ಲಸ್ ನಾಲ್ಕು ವೈ ಮೈನಸ್ ಹನ್ನೆರಡು ಈಕ್ವಲ್ ಟು ಜೀರೋ. ಎರಡು ನಾಲ್ಕು ಹನ್ನೆರಡು ಒಂದೇ ಮಗ್ಯಾಗವ. ಎದ್ರ ಮಗ್ ಯಾವ ಮಗ್ಯಾಗವ ಅವು? ಎರಡರ ಮಗ್ಯಾಗವಲ್ಲ. ಎರಡರಿಂದ ಭಾಗಿಸನು. ಎರಡರಿಂದ ಭಾಗಿಸಿದ್ರ ಎಕ್ಸ್ ಪ್ಲಸ್ ಎರಡು ವೈ ಎರಡ ಆರ್ಲೆ ಹನ್ನೆರಡು ಜೀರೋ. ಇದು ಎ ಒನ್, ಎ ಒನ್ ಒಂದು, ಇದು ಇದು ಎ ಟು ಅಂತ ತಗೋರಿ, ಒಂದಂತಾಗ್ಯದಲ್ಲ. ಎ ಟು ಒಂದು, ಬಿ ಟು ಎರಡು, ಎರಡು, ಸಿ ಟು ಮೈನಸ್ ಆರು. ಇಲ್ಲಿ ಬಿಡಿಸಿ ನೋಡ್ಕೊಂಡಾಗ A one upon A two ತಗೊಳಕ್, A one upon A two, A one ಅಂದ್ರ ಒಂದು, ಎ ಟು ಅಂದ್ರ ಒಂದು, ಎಷ್ಟು ಬಂತು? ಒಂದು. ಇನ್ನ B one upon B two ತಗೊಳ್ಳೋಣ. B one upon B two ಅಂದ್ರ ಎರಡು ಅಪಾನ್ ಎರಡು, ಎರಡಕ್ಕ ಎರಡಕ್ಕ ಭಾಗಿಸಿದ್ರ ಒಂದು, ಇವೆರಡು ಉತ್ತರ ಅಷ್ಟೇ ಇವು. ಆ ನಂತರ C one upon C two minus ನಾಲ್ಕು ಮೈನಸ್ ಆರು, ಎರಡೆರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಮೈನಸ್ ಮೈನಸ್ ಹೋಯ್ತು, ಎಷ್ಟು ಬಂತು? ಎರಡು ಮೂರಂಶ ಐತಲ್ಲ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು, ಎರಡು ಮೂರಂಶ ಬಂತು. ಆದ್ದರಿಂದ ಇಲ್ಲಿ A one upon A two equal to B one upon B two not equal to, ಇದು ಸಮ ಇಲ್ಲ ನೋಡ್ರಿ, ಇವೆರಡೂ ಒಂದೇ ಅವು, ಇದು ಇಲ್ಲ, not equal to C one upon C two. ಎರಡೂ ರೇಖೆಗಳು ಮೊದಲಿನ ಎರಡು ಸಮ ಬಂತು, ಕೊನೆಯದಾಗಿರ್ತಲ್ಲ ಇದು ಸಮ ಇಲ್ಲ ಅಂತ ಸಾಧಿಸಿದ್ರ ರೇಖೆಗಳು ಏನಾಗಿರ್ತಾವ? ಸಮಾಂತರ ರೇಖೆಗಳು. ಆಪ್ಷನ್ ಡಿ ಸಮಾಂತರ ರೇಖೆಗಳು. ನೀವೊಮ್ಮೆ ನೋಡಿನೂ ಹೇಳ್ಬಹುದು. ಇಲ್ಲಿ ಎಕ್ಸ್ ಇದು ಎರಡು ಎಕ್ಸ್ ಕಡ್ತ್ ಹೋದ್ರ ಎಕ್ಸ್ ಉಳಿತು, ಒಂದ್ ಬರುತ್ತ. ಇದು ಎರಡದ, ಇದು ಕಡ್ತ್ ಹೊಡೆದ್ರ ಒಂದ್ ಬರ್ತದ ಅಲ್ಲಿ, ಹೌದಲ್ಲ? ಎರಡರಿಂದ ಭಾಗಿಸಿದ್ರೆ ಎರಡೇ ಉಳಿತಲ್ಲ. ಇದು ಸಮ ಆಗತ್ತೆ, ಇದು ಸಮ ಆಗಲ್ಲ. ಅಂದ್ರ ಸಮಾಂತರ ರೇಖೆಗಳು ಅಂತ ಉತ್ತರ ಇಲ್ಲೇ ಹೇಳ್ಬಹುದು. ಆದ್ರೂ ಬಿಡಿಸಿಟ್ಟಿ ನೋಡ್ರಿ. ಪ್ರಶ್ನೆ ಮೂರನೇದ್ದು, ಕೊಟ್ಟಿರುವ ನಕ್ಷೆ y equal to p of x ನಲ್ಲಿ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳ್ತಾರೆ. ಕೊಟ್ಟಿರ್ತಕ್ಕಂಥ ಆಕೃತಿಯಲ್ಲಿ y equal to p of x ಆಗ್ಯದ, ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂದ್ರ ಇದು ಎಕ್ಸ್ ಡ್ಯಾಶ್ ಎಕ್ಸ್ ಅಕ್ಷ. ಈ ಎಕ್ಸ್ ಅಕ್ಷಕ್ಕ ಈ ರೇಖೆನದಲ್ಲ ಇದು ಎಸ್ ತೌಲಿ ಕತ್ತರಿಸದ ನೋಡ್ಬೇಕು. ಇದು ಒಂದ್ ತೌಲಿ, ಇದು ಎರಡನೇದ್ದು, ಇದು ಮೂರನೇ ತೌಲಿ, ಮೂರು ತೌಲಿ ಕಟ್ಟದ ಇಟ್ಟ ಛೇದಿಸಿ ಹೋಗ್ಯದಿಲ್ಲ, ಇಲ್ಲೊಮ್ಮ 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 ಮೂರು ತೌಲಿ. ಆದ್ದರಿಂದ ಆಪ್ಷನ್ ಯಾವ್ದಾಗತ್ತೆ? ಸಿ ಆಗತ್ತೆ. ಸಿ ಮೂರು ಅಂತ ಉತ್ತರ. ನಾಲ್ಕನೇ ಎಕ್ಸ್ ಅಕ್ಷದಿಂದ ಎಕ್ಸ್ ಅಕ್ಷದಿಂದ ಪಿ ನಾಲ್ಕು ಮೂರು ನಾಲ್ಕು ಮೂರು ಬಿಂದುಗಳಿಗಿರುವ ದೂರ ಬಿಂದುಗಳಿಗಿರುವ ದೂರ ಬಿಂದುಗಳಿಗಿರುವ ದೂರ. ಆಪ್ಷನ್ ಎ ಐದು ಮಾನಗಳು ಐದು ಮಾನಗಳು. ಆಪ್ಷನ್ ಬಿ ಏಳು ಮಾನಗಳು. ಆಪ್ಷನ್ ಸಿ ನಾಲ್ಕು ಮಾನಗಳು. ಆಪ್ಷನ್ ಡಿ ಎರಡು ಮಾನಗಳು. ಇಲ್ಲಿ ನಾಲ್ಕನೇದ್ದು ಏನ್ ಕೊಟ್ರು ಅಂದ್ರ ಎಕ್ಸ್ ಅಕ್ಷದಿಂದ ಪಿ ನಾಲ್ಕು ಕಮ ಮೂರು ಬಿಂದುಗಳಿಗಿರುವ ದೂರ ಎಷ್ಟು ಅಂತ ಕೇಳ್ತಾನ. ಆಪ್ಷನ್ ಎ ಐದು ಮಾನಗಳು, ಆಪ್ಷನ್ ಬಿ ಏಳು ಮಾನಗಳು, ಆಪ್ಷನ್ ಸಿ ನಾಲ್ಕು ಮಾನಗಳು, ಆಪ್ಷನ್ ಡಿ ಎರಡು ಮಾನಗಳು. ಎಷ್ಟಾಗುತ್ತೆ ಅಂತಂದ್ರ ಇಲ್ಲಿ ಇವಾಗ ಇದು ಒಂದು ನಾವು ಗ್ರಾಫ್ ಹಾಕಿ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದು X X dash Y Y dash ಅಂತ ಇಲ್ಲಿ ಒಂದು ಎರಡು ಆ ನಂತರ ಮೂರು ಈ ರೀತಿಯಾಗಿ ಬಿಂದುಗಳ ಗುರುತಿಸ್ತೀವಿ. ಇದು ಎಕ್ಸ್ ಅಕ್ಷದ ಮೇಲೆ ಒಂದು ಎರಡು ಮೂರು ಆ ನಂತರ ನಾಲ್ಕು ಅಂತ ಗುರುತಿಸ್ತೀವಿ. ಅವ್ರು ಕೊಟ್ಟಿದ್ದೇನ್ ಕೊಟ್ರ ಇಲ್ಲಿ ಅಂದ್ರ ಪಿ ನಾಲ್ಕು ಮೂರು ಅಂತ ಕೊಟ್ರ. ಎಕ್ಸ್ ನಾಲ್ಕು ವಾಯ್ತು ಮೂರು, ಇಲ್ಲಿ ಇಲ್ಲಿ ಬಿಂದು ಬತ್ತು ಅಂತ ಇರ್ಲಿ, ಹೌದಾ? ಅವ್ರು ಕೇಳಿದ್ದೇನು ಎಕ್ಸ್ ಅಕ್ಷದಿಂದ, ಈ ಎಕ್ಸ್ ಅಕ್ಷದಲ್ಲ ಇದರಿಂದ ಎಷ್ಟು ದೂರದಲ್ಲಿ ಅದ ಅದು? ಒಂದು ಎರಡು ಮೂರದಿಲ್ಲ ಅಂದ್ರ ಉತ್ತರ ಯಾವ್ದಾಗತ್ತೆ ಅಂದಂಗ ಐತಿ ಇಲ್ಲಿ. ಐದು ಮಾನಗಳು, ನಾಲ್ಕು ಏಳು ಮಾನಗಳು, ನಾಲ್ಕು ಮಾನಗಳು ಅಂತ ಕೊಟ್ರು ಅವರು. ಇದು ಬಿ ಮೂರು ಮಾನಗಳಾಗಬೇಕೈತಿ. ಇದು ಬಿ ಎಷ್ಟು? ಮೂರು ಮಾನಗಳು. ನೋಡ್ರಿ, ಎಷ್ಟು ಗೊತ್ತಾದ ಬಳಿಕ ಎ ಆಪ್ಷನ್ ಎ ಐದು ಮಾನಗಳದು, ಬಿ ಮೂರು ಮಾನಗಳದು, ಸಿ ನಾಲ್ಕು ಮಾನಗಳು, ಡಿ ಎರಡು ಮಾನಗಳು. ಉತ್ತರ ಯಾವ್ದಾಗುತ್ತೆ ಅಲ್ಲಿ? ಅಂದ್ರ ಇಲ್ಲಿದಿಂದ ಎಣಸೋದು ಒಂದು ಎರಡು ಮೂರು, ಒಂದು ಎರಡು ಮೂರು, ಮೂರು ಮಾನಗಳು ದೂರದಲ್ಲಿ ಅದ. ಆದ್ದರಿಂದ ಆಪ್ಷನ್ ಬಿ ಮೂರು ಮಾನಗಳು.
ಆಪ್ಷನ್ ಬಿ ಎಷ್ಟಾಗತ್ತೆ? ಮೂರು ಮಾನಗಳಾಗ್ತವ. ಇಂಥ ಪ್ರಶ್ನೆ ಕೇಳಿರ್ತಾರ ಅವ್ರು. ಎಕ್ಸ್ ಅಕ್ಷದಿಂದ ಅಂತ ಹೇಳಿರ್ತಾನ ಅಥವಾ ವಾಯ್ ಅಕ್ಷದಿಂದ ಅಂತ ಹೇಳಿರ್ತಾನ. ವಾಯ್ ಅಕ್ಷದಿಂದ ಹೇಳಿದ್ರ ವಾಯ್ ಅಕ್ಷದಿಂದ ಎಣಸೋದು, ಎಕ್ಸ್ ಅಕ್ಷದಿಂದ ಹೇಳಿದ್ರ ಎಕ್ಸ್ ಅಕ್ಷದಿಂದ ಹೇಳೋದು. ಇಲ್ಲೇ ಗೊತ್ತಾಗತ್ತೆ. ಎಕ್ಸ್ ಅಕ್ಷದಿಂದ ಅಂದಾಗ ಇದು ಬಿಡೋದು ಸುರುವಿಂದ, ಎಕ್ಸ್ ಅಕ್ಷದಿಂದ ಅಂದಾಗ ಫಸ್ಟ್ ಪಾಯಿಂಟ್ ಬಿಡೋದು ಇದು. ಇನ್ನು ವಾಯ್ ಅಕ್ಷದಿಂದ ಅಂದಾಗ ಇದು ಬಿಡಬೇಕು, ಆ ನಂತರ ಇದು ಹೇಳ್ಬೇಕು. ಗೊತ್ತಾಯ್ತಾ?